Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಸ್ನೇಹಿತರೆ ತುಂಬ ವಿಶೇಷವಾಗಿ ಬುಧವಾರ ಅಂದರೆ ಗಣಪತಿಗೆ ಅಂಕಿತವಾದ ಒಂದು ದಿನ. ಸಂಕಷ್ಟಹರ ಚತುರ್ಥಿ ಬಂದಿದೆ. ಕಡೆಯದಾಗಿ ಈ ತಿಂಗಳಲ್ಲಿ ನಮಗೆ ಸಂಕಷ್ಟಹರ ಚತುರ್ಥಿ ಕೂಡ ಕಡೆಯದು. ಹಾಗೆ ಇನ್ನು ಹೊಸ ವರ್ಷಕ್ಕೆ ನಾವು ಕಾಲಿಡ್ತೀವಿ, ಅದಕ್ಕೋಸ್ಕರ. ಹಾಗೆ ಪುಷ್ಯಮಿ ನಕ್ಷತ್ರ ಕೂಡ ಬಂದಿದೆ. ಎಲ್ರಿಗೂ ಗೊತ್ತಿರುವಂಥದ್ದು ಈ ಪುಷ್ಯಮಿ ನಕ್ಷತ್ರಗಳಲ್ಲಿ ಹೊಸ ಹೊಸ ಕೆಲಸಗಳನ್ನು ಮಾಡ್ಕೊಳ್ಳೋದು, ಅದು ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಏನೂ ಡಿಫ್ರೆನ್ಸ್ ಇಲ್ಲ, ಎಲ್ರಿಗೂ ಕೂಡ ಕನಸು ಅನ್ನೋದು ಇರುತ್ತೆ ಸ್ನೇಹಿತರೆ. ನಿಮ್ಮ ಆ್ಯಂಬಿಷನ್ನು ನೀವು ತೀರಿಸ್ಕೊಳ್ಳೋದಕ್ಕೆ ಸುಮಾರು ಜನ ಗಂಡು ಮಕ್ಕಳು ಕೂಡ ನಾವು ಈ ವಿದ್ಯಾಭ್ಯಾಸನ ಮುಂದುವರಿಸಬೇಕು, ನಾವು ಡ್ರಾಪ್ ಆಗಿಬಿಟ್ಟಿದ್ವಿ ಅಂತ ಹೇಳುವಂಥವರು ಈ ಸಮಯಕ್ಕೆ ನೀವು ಅದನ್ನು ಒಂದು ಕೋರಿಕೆ ಥರ, ಒಂದು ವಿಶಸ್ ಥರ ಬರ್ಕೊಳ್ಬಹುದು. ಅಥವಾ ಒಂದು ಕೆಲಸಕ್ಕೆ ನೀವೇನಾದರೂ ಅಪ್ಲೈ ಮಾಡ್ತಾ ಇದ್ದೀರಾ, ನಿಮ್ಮ ಕೆಲಸ ನಿಮಗೆ ನೆರವೇರಿಸ್ಬೇಕು ಅಂದರೆ ಅದು ನಿಮಗೆ ಬರಬೇಕು ಅಂತ ಆಸೆ ಇದ್ದರೆ ಅದನ್ನು ಕೂಡ ವಿಶಸ್ ಮುಖಾಂತರ ಬರ್ಕೊಳ್ಬಹುದು. ಸುಮಾರು ಜನಕ್ಕೆ ಏನಾದರೂ ಒಂದು ಎಲ್ಲೋ ಒಂದು ಕಡೆ ನಾವು ಇನ್ವೆಸ್ಟ್ ಮಾಡಬೇಕು ಅಂತ ಬಯಸ್ತಾ ಇರ್ತೀರಾ ನೋಡಿ, ತುಂಬ ಹಣ ಇರಬೇಕಾಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಇಂತಹ ಈ ವಿಶೇಷ ಶಕ್ತಿದಾಯಕವಾದ ದಿನಗಳಲ್ಲಿ ನಿಮ್ಮ ಕೈಯಲ್ಲಿ ಎಷ್ಟು ದುಡ್ಡಿರುತ್ತೋ ಅದನ್ನು ನೀವು ಈ ಒಂದು ಬರೆದುಬಿಟ್ಟು, ಅಂದರೆ ನಿಮ್ಮ ಡ್ರೀಮ್ ಏನಿರುತ್ತೆ ನೋಡಿ, ನೀವು ಏನು ಅಚೀವ್ ಮಾಡಬೇಕು. ಸುಮಾರು ಜನ ಒಡವೆಗಳು ತಗೊಳ್ಳೋದಕ್ಕೆ ಸೇರಿಸಿಡ್ತಾರೆ, ಅಥವಾ ನಾವು ಈಗ ಈ ಮಧ್ಯಮ ವರ್ಗದಲ್ಲಿರುವಂಥವರು ಸ್ನೇಹಿತರೆ ಚೀಟಿಗಳನ್ನ ಹಾಕ್ಕೊಳ್ತಾರೆ ಸುಮಾರು. ಹೌದು, ಆ ಥರ ಮಾಡಿಕೊಂಡ್ರೇ ನಾವು ಸ್ವಲ್ಪ ಉಳಿತಾಯ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂತ ಚೀಟಿ ಕಟ್ಟೋದಕ್ಕೆ ಇವತ್ತು ಎತ್ತಿಟ್ಕೊಳ್ಳಿ, ಇನ್ನೂ ಜಾಸ್ತಿ ಆಗ್ತಾ ಬರುತ್ತೆ. ನೀವು ಯಾವ ದಿನ ಯಾವ ಡೇಟ್ಗೆ ಹಾಕ್ತೀರೋ ಅದೆಲ್ಲನೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನ ಇಷ್ಟು ಅಂತ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದುಡ್ಡನ್ನು ಒಂದು ಕಡೆ ಇದಕ್ಕೆ ಅಂತಂದ್ಬಿಟ್ಟು ನಿಮ್ಮ ಕೋರಿಕೆ ಯಾವುದಿರುತ್ತೆ ನೋಡಿ, ನಿಮ್ಮ ಡ್ರೀಮು, ಅದನ್ನು ಬರೆದುಬಿಟ್ಟು ಅದ್ರ ಒಳಗಡೆ ಸೇರಿಸಿ ಫೋಲ್ಡ್ ಮಾಡಿ ಎಲ್ಲಾದರೂ ನೀವೊಂದು ಜೋಪಾನವಾಗಿ ಇಟ್ಕೊಳ್ಳಿ. ಈ ಥರ ಏನಾದರೂ ಇಂತಹ ದಿನಗಳಲ್ಲಿ ಮಾಡಿಕೊಂಡಾಗ ಆ ಕಾಸನ್ನ ಮತ್ತೆ ನೀವು ಅದಕ್ಕೆ ಅಂದರೆ ಏನಕ್ಕೆ ಕೇಳ್ಕೊಂಡಿರ್ತೀರ ನೋಡಿ, ಅದಕ್ಕೆ ಸೇರಿಸಿ ಇಡಬಹುದು. ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಈ ದಿನ ನೀವು ಗಣಪತಿಗೆ ಹೆಸರು ಕಾಳನ್ನು ಹಾಗೂ ಬೆಲ್ಲ, ಅಕ್ಕಿ ಇದೆಲ್ಲ ಕೂಡ ದೇವಸ್ಥಾನದಲ್ಲಿ ಕೊಡಬಹುದು. ಕೊಡೋದಕ್ಕಾಗ್ತಾ ಇಲ್ಲಕ್ಕ, ನಾವು ಈಗ ನೋಡಿದ್ದೀವಿ ಅಂತ ಹೇಳಿದ್ರು ಕೂಡ ದೇವ್ರಿಗೆ ನೀವು ಮನೆಯಲ್ಲೇ ಕೇಳಿಕೊಂಡು ಗಣಪತಿಯನ್ನು ಇದನ್ನು ಸೇರಿಸಿ ಪಕ್ಕಕ್ಕಿಡಬಹುದು. ಒಂದು ಕಡೆ ಒಂದು ಕವರಲ್ಲಿ ಹಾಕಿಡಿ. ಯಾವಾಗಾದರೂ ನಿಮಗೆ ಫ್ರೀ ಆದಾಗ ತಗೊಂಡೋಗಿ ದೇವಸ್ಥಾನಕ್ಕೆ ಕೊಡಬಹುದು. ಅಥವಾ ನೋಡಿ, ಈ ಚತುರ್ಥಿಯ ದಿನಗಳಲ್ಲಿ ಮುಡುಪು ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. 11 ರೂಪಾಯಿ ಸೇರಿಸ್ಬಿಟ್ಟು ನೀವು ಕಟ್ಟೋದಾದರೆ ಕಟ್ಟಿ, ಇಲ್ಲ ಅದು ಕೂಡ ಸಮಯ ಇಲ್ಲ ಅಂತ ಹೇಳಿದ್ರೆ ದೇವ್ರ ಫೋಟೋ ಮುಂದೆ ಮಾತ್ರ ನೀವು 11 ರೂಪಾಯಿಯನ್ನು ಇಟ್ಬಿಟ್ಟು, ತಂದೆ ನಮ್ಮ ಕಷ್ಟಗಳನ್ನು ದೂರ ಮಾಡು, ನಮಗೆ ಸುಖ ಶಾಂತಿ ಸಮೃದ್ಧಿ ಅನ್ನೋದು ಕೊಡಪ್ಪ, ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಆರೋಗ್ಯ ಆಯುಸ್ಸು ಎಲ್ಲ ಕೊಟ್ಟು ನಮ್ಮ ಕನಸುಗಳನ್ನು ನೆರವೇರಿಸು ತಂದೆ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಳಿ ಸ್ನೇಹಿತರೆ. ಈ ಥರ ಮಾಡಿಕೊಂಡಾಗ ಬಹುಬೇಗ ಕೋರಿಕೆಗಳು ನೆರವೇರುತ್ತೆ.
ಇವತ್ತು ಸಂಜೆ ಸ್ನೇಹಿತರೆ ನೀವು ಈ ಮುಡುಪನ್ನು ಕಟ್ಟಿ, ಅಂದರೆ 11 ರೂಪಾಯಿ ಮುಡುಪು ಕಟ್ಟಬಹುದು, ಅಥವಾ ಕಟ್ಟೋದಕ್ಕಾಗಲಿಲ್ಲ ಅಂದರೆ ನೀವು ಹಂಗೆ ದೇವ್ರ ಫೋಟೋ ಮುಂದೆ ಇಟ್ಟು ಇನ್ನು ಬೇರೆ ದಿನಗಳಲ್ಲಿ ದೇವಸ್ಥಾನಕ್ಕಾದರೂ ಕೊಡಬಹುದು. ಇಲ್ಲ ನಿಮ್ಮ ಮನೆಗೇ ಏನಾದರೂ ತಗೊಂಡು ಬಂದು, ಅಂದರೆ ಪೂಜೆಗೆ ತಗೊಂಡು ಬಂದು ಆ ಪೂಜೆ ಸಾಮಗ್ರಿಗಳನ್ನು ನೀವು ಬಳಸ್ಕೊಳ್ಬಹುದು. ಇಷ್ಟು ಮಾಡ್ಕೊಂಡು ನೋಡಿ ಇವತ್ತು ಚತುರ್ಥಿ ದಿನ ಆಗಿರೋದ್ರಿಂದ. ಹಾಗೆ ಇನ್ನೊಂದು ಪರಿಹಾರ, ನಿಂಬೆ ಹಣ್ಣಿನ ಪರಿಹಾರ ತಿಳಿಸ್ತಾ ಇದ್ದೀನಿ. ನಿಂಬೆ ಹಣ್ಣು ಅನ್ನೋದು ತುಂಬ ಶಕ್ತಿ ಇರುವಂಥದ್ದು. ನಮ್ಮಲ್ಲಿ ಅಂದರೆ ನಮ್ಮ ಮನೆಯಲ್ಲಾಗಿರಬಹುದು, ನಮ್ಮ ಮೇಲೆ ಆಗಿರಬಹುದು, ಏನೇ ಒಂದು ನಕಾರಾತ್ಮಕ ಶಕ್ತಿಗಳಿದ್ದರೆ ನಾವು ಏನು ಮಾಡಿದ್ರೂ ಕೂಡ ಅದರಲ್ಲಿ ನಮಗೆ ಏನು ಒಳ್ಳೆಯ ರೀತಿ ಆಗೋದಿಲ್ಲ ಕಾರ್ಯಗಳು, ಅದು ಸೋಲ್ತಾ ಇರ್ತೀವಿ ಪ್ರತಿ ಸಾರಿನೂ ಅಷ್ಟೇ. ಅಂದ್ಕೊಳ್ತೀವಿ ನೋಡಿ, ಅದೃಷ್ಟನೇ ಇಲ್ಲ ನಂಗೆ ಯಾಕೋ, ಯಾವುದ್ರಲ್ಲೂ ಅಷ್ಟೇ 1 ರೂಪಾಯಿ ಲಾಭ ಇಲ್ಲ ಅಂತ. ಅದನ್ನೆಲ್ಲ ನಿಜವಾಗ್ಲೂ ಹೇಳ್ಕೊಳ್ಳುವಂಥ ಶಕ್ತಿ ಇದು ಮಾಡುತ್ತೆ. ಈ ಪರಿಹಾರ ಬಂದು ನೀವು ತಪ್ಪದೆ ಈ ಸಮಯದಲ್ಲಿ ಮಾಡಿಕೊಳ್ಳಿ. ಸಂಜೆ ಯಾವ ಸಮಯಕ್ಕೆ 6 ಗಂಟೆಯ ಮೇಲೆ ಕೂಡ ಮಾಡ್ಕೊಳ್ಬಹುದು. ಅಷ್ಟು ಶಕ್ತಿಶಾಲಿಯಾಗಿರುವಂಥದ್ದು. ಒಂದು ನಿಂಬೆ ಹಣ್ಣನ್ನು ತಗೊಳ್ಬೇಕು, ಅರಿಶಿಣ ಕಲ್ಲರಲ್ಲಿ ಇರಬೇಕು, ಹಳದಿ ಕಲ್ಲರಲ್ಲಿ. ಅದನ್ನು ತಗೊಂಡು ಅದ್ರ ಮೇಲೆ ನೀವೇನು ಮಾಡಬೇಕು ಅಂದರೆ ಒಂದು ಕಾಡಿಗೆಯ ಚುಕ್ಕು ಇಡಬೇಕು, ಒಂದು ಬೊಟ್ಟು ಥರ ಇಡಬೇಕು ಅಷ್ಟೇ ಸ್ನೇಹಿತರೆ. ಕಾಡಿಗೆ ಇದ್ದರೆ ಇಡಿ, ಇಲ್ಲ ಅಂದರೆ ನೀವು ಬ್ಲಾಕ್ದೇನಾದರೂ ಮಾರ್ಕರ್ ಇದ್ದರು, ಸ್ಕೆಚ್ ಇದ್ದರು ಅದರಲ್ಲ ಒಂದು ಡಾಟ್ ಥರ, ಸ್ವಲ್ಪ ದೊಡ್ಡದಾಗೆ ಡಾಟ್ ಥರ ಇಡಿ. ಇಟ್ಬಿಟ್ಟು ನೀವೇನು ಮಾಡಬೇಕು ಅಂದರೆ ಅದನ್ನು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ತಾ ಎಲ್ಲಾದರೂ ನಿಮಗೆ ಹತ್ತಿರದಲ್ಲೇ 4 ದಾರಿ ಒಂದು ಕಡೆ ಸೇರಿರುತ್ತೆ ನೋಡಿ, ಆ ಥರ ಇರುವಂಥ ದಾರಿ, ಅದು ರಾತ್ರಿ ಆದ್ರೂ ತೊಂದರೆ ಇಲ್ಲ, ಭಯಪಡುವ ಅವಶ್ಯಕತೆ ಅಂತೂ ಏನೂ ಇಲ್ಲ. ಕೈಯಲ್ಲಿ ಇಟ್ಕೊಂಡು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಾದಮೇಲೆ 4 ದಾರಿಗಳು ಒಂದು ಕಡೆ ಸೇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ನೀವೇನು ಮಾಡಬೇಕು ಅಂದರೆ ಅದನ್ನು ಕೆಳಗಡೆ ಇಟ್ಬಿಟ್ಟು ತುಳಿಬೇಕು. ತುಳಿದ್ಬಿಟ್ಟು ಅದನ್ನು ನೀವು ಹಂಗೆ ಬೇರೆ ಕಡೆ, ಅಂದರೆ ಅದು ಬೇರೆಯವರು ಟಚ್ ಮಾಡಬಾರ್ದು, ಅಂದರೆ ಪಾಪ ದಾಟಬಾರ್ದು, ತುಳಿಬಾರ್ದು, ಆ ಥರ ಇರುತ್ತಲ್ವ, ಅದಕ್ಕೋಸ್ಕರ ಒದ್ಬಿಡಿ. ಅಂದರೆ ನಿಮ್ಮ ಎಡಗಾಲಲ್ಲೇ ಒದ್ಬಿಡಿ, ಏನೂ ಆಗೋದಿಲ್ಲ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ ಅಂದರೆ ಇದನ್ನು ನಿಮ್ಮ ಬಿಸ್ನೆಸ್ಗೂ ಕೂಡ ಮಾಡ್ಕೊಳ್ಬಹುದು. ಸುಮಾರು ಜನ ಅಕ್ಕ ನಾವು ಅಂಗಡಿಗಳನ್ನು ಇಟ್ಟಿದ್ದೀವಿ, ತುಂಬ ಲಾಸ್ ಆಗ್ತಾಯಿದೆ ಅಂತಂದ್ಬಿಟ್ಟು ಕೂಡ ಎಷ್ಟೋ ಜನ ಹೇಳ್ತಾರೆ. ಅವರೆಲ್ಲ ಈ ಪರಿಹಾರಗಳನ್ನ ಈ ಥರ ಸಂಕಷ್ಟಿ ದಿನಗಳಲ್ಲಿ, ಪುಷ್ಯಮಿ ನಕ್ಷತ್ರ ಬಂದಿದೆ ಅಲ್ವಾ, ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಇರುತ್ತೆ. ಇದನ್ನು ಮಾಡಿಕೊಳ್ಳುವಾಗ ಯಾರಿಗೂ ತಿಳಿಸ್ಬೇಡಿ ಸ್ನೇಹಿತರೆ, ತುಂಬ ಹುಷಾರಾಗಿ ಆ 4 ದಾರಿಗಳಿರುತ್ತಲ್ವ ಆ ಜಾಗದಲ್ಲಿ ಮಾಡಿದ ಮೇಲೆ ನೀವು ಅಲ್ಲೇ ಬಿಡಬೇಡಿ, ಅದನ್ನು ಒಂದು ಸ್ವಲ್ಪ ಆ ಕಡೆ ಒದ್ಬಿಡಿ.
ಇನ್ನೊಬ್ಬರು ತುಳಿಯದೆ, ಯಾಕಂದರೆ ಆ ಕಷ್ಟಗಳು ಅವ್ರಿಗೆ ಪಾಸಾಗುತ್ತೆ ಅಷ್ಟೇ. ಅದಕ್ಕೋಸ್ಕರ ಯಾರಿಗೂ ನಮ್ಮ ಕಡೆಯಿಂದ ತೊಂದರೆ ಆಗಬಾರ್ದು ಅನ್ನುವ ಉದ್ದೇಶದಿಂದ ಈ ಥರ ನೀವು ಮಾಡಿಟ್ಕೊಂಡು ರೆಡಿ ಮಾಡಿಕೊಂಡು ಸಂಜೆ ಈ ಸಮಯಕ್ಕೆ ಸಂಜೆ 6 ಗಂಟೆಯ ಮೇಲೆ ನೀವು ಎಷ್ಟೊತ್ತುವರೆಗೂನಾದ್ರೂ ಮಾಡ್ಕೊಳ್ಬಹುದು. ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಅಥವಾ ಅಕ್ಕ ಈ ಥರ ನಮಗೆ 4 ದಾರಿಗಳು ಇಲ್ಲ ಅಂತ ಹೇಳುವಂಥವ್ರಿಗೆ ಸೇಮ್ ಇದು ನಿಂಬೆ ಹಣ್ಣನ್ನು ನೀವು ತಗೊಂಡು ಅದೇ ಥರನೇ ಸೇಮ್ ಅದೇ ಮಾಡ್ಕೊಳ್ಳಿ. ಆದರೆ ಆ ರೋಡ್ ಹತ್ರ ಏನೂ ಹೋಗೋದು ಬೇಡ. ಕೈಯಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದನ್ನು ನಿಮ್ಮ ಮನೆಯ ಮುಂದೆನೇ ತುಳಿದು ಬಿಟ್ಟು ಏನು ಮಾಡಬೇಕು ಅಂದರೆ ಅದನ್ನು ತಗೊಂಡೋಗಿ ಯಾವುದಾದ್ರೂ ಗಿಡಗಳ ಕೆಳಗೆ ಅಥವಾ ದೂರ ಒಂದು ನಿರ್ಜನ ಪ್ರದೇಶಗಳ ಕಡೆ ಬಿಸಾಕ್ಬಿಡಿ. ಈ ಥರ ಮಾಡ್ತಾ ಬನ್ನಿ ಸ್ನೇಹಿತರೆ. ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮನೆಯಲ್ಲಿ ಹೊಂದಾಣಿಕೆಯ ಸಮಸ್ಯೆ, ಏನೇ ಸಮಸ್ಯೆಗಳಿದ್ರೂ ಬೇಗ ನಮಗೆ ತೀರುವಂಥ ಶಕ್ತಿ ಇದೆ ಇದರಲ್ಲಿ, ಇಷ್ಟೇ ಸುಲಭವಾಗಿ.